Botanical garden. ತೋ ಇದು ಚಿಟ್ಟೆಯಲ್ಲಿ, ಅಂದರೆ ಬಟರ್ಫ್ಲೈ ಅಂತ ಹೇಳಿದ್ರೆ ಚಿಟ್ಟೆ ಅಂತ ನಾವೇನು ಹೇಳ್ತೀವಲ್ಲ, ಈ ಚಿಟ್ಟೆಯಲ್ಲಿ ಮಾಡಿರ್ತಕ್ಕಂಥ ಈ ಫ್ರೇಮ್ ಇದು. ಸೊ ಎಲ್ಲ ಚಿಟ್ಟೆ ಅಲಂಕಾರ ಸಂಪೂರ್ಣ ನೋಡಿ. ಪಿಲ್ಲರ್ ಒಳಗಡೆ ಇರ್ತಕ್ಕಂಥದ್ದು ಎಲ್ಲವೂ ಚಿಟ್ಟೆ, ಈ ಫ್ರೇಮ್ನಲ್ಲಿ ಇರ್ತಕ್ಕಂಥ ಎಲ್ಲ ಚಿಟ್ಟೆ. ಸೊ ಈ ಗ್ಯಾಲರಿಯಲ್ಲಿ ಇರ್ತಕ್ಕಂಥ ಎಲ್ಲವೂ ಚಿಟ್ಟೆಯಲ್ಲಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಎಮಿರೇಟ್ಸ್ ರಾಜರುಗಳು ಇದ್ದಾರಲ್ಲ, ಕಿಂಗ್ಸ್ ಕಿಂಗ್ಸ್ ಡೈನೆಸ್ಟಿ ಇದೆಲ್ಲ. ಸೊ ಎಲ್ಲವನ್ನೂ ಅಲಂಕಾರ ಆ ಚಿಟ್ಟೆಯಲ್ಲಿ ಮಾಡಿದೆ. ಇದು ಚಿಟ್ಟೆಯಲ್ಲಿ ಎಷ್ಟು ಪ್ರಭೇದಗಳಿದೆ ಅಂಥೇಳಿ ಒಂದು ಇದು ಮಾಡಿದ್ದಾರೆ, ಬೇರೆ ಬೇರೆ ಎಷ್ಟು ರೀತಿಯಾದ ಪ್ರಭೇದಗಳಿದೆ ಅಂಥೇಳಿ. ಸೊ ಒಟ್ಟಾರೆಯಾಗಿ ಚಿಟ್ಟೆಗಳ ಲೋಕ. ಯಾವ್ದು ನೋಡೋದು ಯಾವ್ದು ಬಿಡೋದು ಏನೂ ಅರ್ಥ ಆಗೋದಿಲ್ಲ. ತುಂಬ ನಾಜೂಕಾದಂಥ ಚಿಟ್ಟೆಗಳು. ಚಿಟ್ಟೆಗಳ ಆಯುಸ್ಸು ಭವಿಷ್ಯ ಒಂದು ದಿವಸನೋ ಎರಡು ದಿವಸ ಇರ್ಬೋದು. ಬಣ್ಣ ಬಣ್ಣದ ರಂಗು ರಂಗಿನ ಚಿಟ್ಟೆಗಳು ಅವು.
This we start from here, so four room inside.
ಯಾ ಒಂದೇ ದಿನ ಬದುಕೋದಾದರೂ ಸಂತೋಷದಿಂದ, ತೃಪ್ತಿಯಿಂದ, ಸಂತೃಪ್ತಿಯಿಂದ ಬದುಕುವ ಪ್ರಭೇದಗಳಾಗಿದೆ. ತುಂಬ ನಾಜೂಕು. ಹೂವು ಅಷ್ಟೇ, ಹೂವು ಅಂತ ಹೇಳಿದ್ರೆ ಅದರ ಆಯುಷ್ಯ ಒಂದೇ ದಿವಸ ಆದ್ರೂ ಸಂತೃಪ್ತಿಯಾಗಿ ಅದರ ಅದರಿಂದ ಕೊಡ್ತಕ್ಕಂಥ ಮಕರಂದ, ಸುಗಂಧ ಎಲ್ಲವನ್ನು ನೀಡಿ ಮತ್ತು ಅಂಡಾಣು ಉತ್ಪತ್ತಿಯಲ್ಲಿ ತೊಡಗಿಸಿಕೊಂಡು ಪುನಃ ಅದರ ಸಂತಾನೋತ್ಪತ್ತಿಗೆ ಬೇಕಾಗುವ ಎಲ್ಲ ಪ್ರಕ್ರಿಯೆಗಳನ್ನು ಮಾಡಿ ಅದರ ಅಂತ್ಯವನ್ನು ಮಾಡಿಕೊಳ್ಳುತ್ತೆ. ಮೇಡಮ್, ಹೇಗಿದೆ ಮೇಡಮ್?
ഒരു ആയുസുണ്ടല്ലോ.
ಓಕೆ.
അത്.